ಮಹಾ ಮದನ ಕಾಮೇಶ್ವರಿ ಲೇಹ ಅಂತ ಬಳಸ್ಕೊಂತ ಬಂದರೂ ಈ ಚೆಕ್ಸೋಲ್ ಕೆಪಾಸಿಟಿ ಬೆಳೀತದೆ. ಪಿ ಸಿ ಓ ಡಿ ಎಲ್ಲ ಪ್ರಾಬ್ಲಮ್ಗೂ ಈ ಮಾತ್ರೆ ಬಳಸ್ಕೋಬೋದು. ಫಿಶರು, ಪಿಸ್ತೂಲ, ಬಗಂದ್ರ ಇದಕ್ಕೆ ಮಾತ್ರ ಎರಡು ಎರಡು ತಿಂಗಳು ಬೇಕಾಗ್ಬೋದು. ಇನ್ನು ಮಿಕ್ಕಿದ್ದೆಲ್ಲ ಒಂದು ಇಪ್ಪತ್ತೊಂದು ದಿವಸ ಅಥವಾ ಒಂದು ಹನ್ನೊಂದು ದಿವಸದಲ್ಲಿ ಎಲ್ಲ ಫೈಲ್ಸು ಕ್ಲಿಯರ್ ಆಗುತ್ತೆ. ಬ್ರೈನಲ್ಲಿ ಕ್ಲಾಟ್ ಆಗಿ ಅಥವಾ ಬಾಡಿಯಲ್ಲಿ ಕ್ಲಾಟ್ ಆಗಿ ಎಲ್ಲೇ ನರಗಳಲ್ಲಿ ಕ್ಲಾಟ್ ಆಗಿ ನಿಮಗೆ ಈ ಪ್ಯಾರಾಲಿಸಿಸ್ ಅನ್ನೋ ಸಮಸ್ಯೆ ಬಂದಿದ್ರು ಕೂಡ ಅದಕ್ಕೆ ಔಷಧಿಗಳನ್ನು ಸಿಗುತ್ತೆ. ನಮಸ್ತೆ ವೀಕ್ಷಕರೇ, ನನ್ನ ಹೆಸರು ಸುಭಾಷ್ ಗೌಡ. ನಾನು ಕೋಲಾರ ಡಿಸ್ಟಿಕ್, ಮುಳಬಾಗಿಲು ತಾಲೂಕು, ಪಳ್ಳಿಗೆರೆ ಪಾಳ್ಯ, ಅರುವೆ ಪಾಳ್ಯ ಅಂತ ಕರೀತಾರೆ, ಪಳ್ಳಿಪಾಳ್ಯ ಅಂತ ಕರೀತಾರೆ. ಈ ಮುಳಬಾಗಿಲು ಬೆಟ್ಟದಲ್ಲೇ, ಆಲ್ಮೋಸ್ಟ್ ಬೆಟ್ಟದಲ್ಲೇ ಇರ್ತೀನಿ ನನ್ನ ಪಕ್ಕದಲ್ಲಿ. ನಾನು ಆಯುರ್ವೇದಿಕ್, naativaidya, ವನಮೂಲಿಕೆ, ಸಿದ್ಧ ವೈದ್ಯ ಮಾಡ್ತಿರ್ತೀನಿ. ಆಲ್ಮೋಸ್ಟ್ ಎಲ್ಲ ಥರ ಸಮಸ್ಯೆಗಳಿಗೂ ಒಂದು ನಲವತ್ತು ಕಾಯಿಲೆಗೆ ನಮ್ಮಲ್ಲಿ ಔಷಧಿ ಸಿಗುತ್ತೆ. ಮತ್ತು ಊರೆಲ್ಲಕ್ಕೂ ಕೊಡಬೇಕಂದ್ರೆ ನಮ್ಮಿಂದ ಆಗೋದಿಲ್ಲ. ಹಂಗಾಗಿ ಆದಷ್ಟು ಕೆಲವರಿಗೆ ನಿಮಗೆ ನೀವಾಗೇ ವೈದ್ಯ ಮಾಡ್ಕೊಳ್ಳಿ ಅಂತ ಹಲವಾರು ವೈದ್ಯಗಳು ತಿಳಿಸ್ಕೊಡ್ತಾ ಇದ್ದೀವಿ. ನಾನು ಆಂಧ್ರ, ಕರ್ನಾಟಕ, ತಮಿಳ್ನಾಡು ಎಲ್ಲ ಕಡೆ ಅಥವಾ ಎಲ್ಲ ರಾಜ್ಯಗಳು ಮೂರರಿಂದ ನಾಲ್ಕು ರಾಜ್ಯ ನಾನು ಹಲವಾರು ವೈದ್ಯರ ಹತ್ರ ಪ್ರತಿಯೊಂದು ವೈದ್ಯರು ಗುರುಗಳು ಎಲ್ಲೆಲ್ಲವ್ರೆ, ಈ ವಿದ್ಯೆಗಳನ್ನ ಎಲ್ಲೆಲ್ಲಿ ಮಾಡ್ತಾವ್ರೆ, ಎಲ್ಲ ಕಡೆ ತಿರುಗಿ ಪ್ರತಿಯೊಬ್ಬರ ಹತ್ರ ಒಂದೊಂದು ವೈದ್ಯ ಕಲ್ತ್ಕೊಂಬಂದು ಇಲ್ಲಿ ನಮ್ಮ ಸುತ್ತಮುತ್ತಲಿರೋರು ಈ ಸಮಸ್ಯೆಗಳಿಂದ ಬರೋರಿಗೆ ಎಲ್ಲರಿಗೂ ನಾನು ಹಲವಾರು ಔಷಧಿಗಳು ಕೊಡ್ತಿದ್ದೀನಿ. ನಾನು ಒಂದೇ ಒಂದು ಔಷಧಿ ಕಲಿತು ಇವತ್ತು ಸುಮಾರು ನಲವತ್ತು ಕಾಯಿಲೆ ಕಲ್ತ್ಕೊಂಡಿದ್ದೀನಿ, ಒಂದರಿಂದ ಸ್ಟಾರ್ಟ್ ಮಾಡಿದನು. ನೋಡಿ, ನಮ್ಮಲ್ಲಿ ಪಕ್ಷವಾತ ಎಂಬತ್ನಾಲ್ಕು ವಾತರೋಗಗಳು, ಕಂಪುವಾತ, ಪಕ್ಷವಾತ, ಒಂದು ಸೈಡ್ ಎರಡು ಸೈಡ್ ಅರ್ಧ ಬಂದಿದೆ, ಬರೀ ಮುಖ ಬಂದಿದೆ, ಮೊಣಕಾಲು ಬಂತು, ಜೈಂಟ್ ಬಂತು, ಕಾಲು ಅಥವಾ ಕುತ್ತಿಗೆ, ಕೈ, ಎಲ್ಲೇ ಯಾವುದೇ ಭಾಗ ವಾತಗಳಿರಲಿ ಅಥವಾ ವಾಯುಗಳಿರಲಿ, ಕೀಲು ವಾತಗಳಿರಲಿ, ಕೀಲು ನೋವುಗಳಿರಲಿ, ಮೊಣಕಾಲು ನೋವುಗಳಿರಲಿ, ಜೈಂಟ್ ನೋವುಗಳಿರಲಿ, ಈ L four, L two, L one ಈ ಪ್ರಾಬ್ಲಮ್ಸ್ ಇದ್ದರೂ ಕೂಡ ಸಂಪೂರ್ಣ ಔಷಧಿ ಇರುತ್ತೆ. ಮೂರರಿಂದ ನಾಲ್ಕೈದು ತಿಂಗಳು ಬಳಸೋರು ಮಾತ್ರ ಬನ್ನಿ. ಕಂಪ್ಲೀಟಾಗಿ ನೋವುಗಳು, ವಾತಗಳು, ಜೈಂಟ್ಗಳು ಅಂತ ಬಂದಾಗ ಎರಡರಿಂದ ಮೂರು ತಿಂಗಳು ತಗೊಂಡಾಗ ಮಾತ್ರ ಆ ವಾತ ಎಲ್ಲ ಹೊರಗಡೆ ಹೋಗಿ ಆ ನೋವುಗಳು, ಆ ಬೇಕಿರೋ ಗೊಜ್ಜು, ಅಲ್ಲಿರೋ ಮೂಳೆ ಅಥವಾ ಇವೆಲ್ಲ ರೆಡಿ ಆಗಬೇಕಂದ್ರೆ ನಮ್ಮ ಆಯುರ್ವೇದ ನಾಟಿ ಪದ್ಧತಿಯಲ್ಲಿ ಮೂರರಿಂದ ಎರಡರಿಂದ ನಾಲ್ಕು ತಿಂಗಳು ಕೂಡ ಬೇಕಾಗುತ್ತೆ. ಈ ರೀತಿ ನಾ ಎಂಬತ್ನಾಲ್ಕು ವಾತರೋಗಗಳು ಯಾವುದಾದ್ರೂ ಇರಲಿ, ನಿಮಗೆ ತಲೆ ಇರಲಿ ಅಥವಾ ಕತ್ತು ನೋವು, ಕೈ ನೋವು, ಕಾಲು ನೋವು ಎಲ್ಲಕ್ಕೂ ನಮ್ಮಲ್ಲಿ ಔಷಧಿಯನ್ನು ಸಿಗುತ್ತೆ. ಅದೇ ರೀತಿ ಕೆಲವರಿಗೆ ಶುಗರ್ ಬಂದು ನರಗಳು ವೀಕ್ ಆಗಿಬಿಟ್ಟಿರ್ತವೆ.
ಈ ಶುಗರ್ ಬಂದವ್ರಿಗೆ ನೋಡಿ ಚೆಕ್ಸೋಲಲ್ಲಿ ಕೆಪಾಸಿಟಿನೇ ಇರಲ್ಲ, ಪೂರ್ತಿಯಾಗಿ ಎಲ್ಲ ನರ ವೀಕಾಗಿ ಅತಿ ಮೂತ್ರ ಸಮಸ್ಯೆ ಇರುತ್ತೆ, ಕಾಲು ಕೈ ಉರಿ ಸಮಸ್ಯೆ ಇರುತ್ತೆ, ನೋವುಗಳ ಸಮಸ್ಯೆ. ಇವರು ಚೆಕ್ಸೋಲ್ ಸೆಕ್ಸ್ ಮಾಡಬೇಕು ಅಂದ್ಕೊಂಡ್ರು ಕೂಡ ಯಾವುದೇ ಕಾರಣಕ್ಕೂ ಆಗಲ್ಲ ಹಂಗ. ಯಾಕಂದರೆ ನರಗಳು ವೀಕ್ ಆದಮೇಲೆ ಅಂಗಗಳು ಕೆಲಸ ಮಾಡಲ್ಲ, ಬಾಡಿ ಸಹಕರಿಸಲ್ಲ. ಅಂಥವರು ಕೂಡ ಇಲ್ಲಿ ನೋಡಿ, ನಾವು ಒಂದು ಮೂವತ್ತು ನಾಲ್ಕು ಗಿಡಮೂಲಿಕೆ ಹಾಕಿ ಈ ಲೇಹ ಮಾಡಿರ್ತೀವಿ, ಮಹಾ ಮದನ ಕಾಮೇಶ್ವರಿ ಲೇಹ ಅಂತ. ತುಂಬ ಅದ್ಭುತವಾಗಿರುತ್ತೆ ಇದು. ಇದನ್ನು ಬಳಸ್ಕೊತ ಬರ್ಬೋದು. ಡೈರೆಕ್ಟಾಗಿ ಹೊಟ್ಟೆಗೆ ಸ್ವಲ್ಪ ಹಾಲಲ್ಲಾಗಲಿ ಅಥವಾ ಡೈರೆಕ್ಟಾಗಾಗಲಿ ತಿಂತ ಬಳಸ್ಕೊತ ಬಂದರೂ ಈ ಚೆಕ್ಸೋಲ್ ಕೆಪಾಸಿಟಿ ಬೆಳೀತದೆ. ಈ ಶುಗರ್ ಇದ್ದವ್ರಿಗೆ ಕೆಲವರು ಮಕ್ಕಳು ಕೂಡ ಆಗಲ್ಲ. ತುಂಬ ಚಿಕ್ಕ ವಯಸ್ಸಿಗೆ ಶುಗರ್ ಬಂದಿದ್ದರೆ ಮಕ್ಕಳಾಗಲ್ಲ. ವೀರ್ಯ ಕಣಗಳು ಅನ್ನೋದು ದೇಹದಲ್ಲಿ ಉಳಿಯಲ್ಲ. ಈ ಮಧುಮೇಹ ಅನ್ನೋದು ಅದನ್ನು ಸಾಯಿಸ್ಬಿಟ್ಟಿರ್ತದೆ. ಇದಕ್ಕೂ ಔಷಧಿ ಇರುತ್ತೆ. ಅದೇ ರೀತಿ ಹೆಣ್ಮಕ್ಳ ಸಮಸ್ಯೆ, ಹೊಟ್ಟೆ ನೋವಿರಲಿ, ಡೇಟ್ ಆಗದೇ ಇರಲಿ, ಅಥವಾ ಜಾಸ್ತಿ ಕಂಟಿನ್ಯೂ ಆಗಿ ಹೋಗ್ತಾ ಇರಲಿ, ವೈಟ್ ಡಿಸ್ಚಾರ್ಜ್ ಇರಲಿ, ಬಾಡಿ ಒಟ್ಟು ಗರ್ಭಚೀಲದ ಒಳಗಡೆ ಗುಳ್ಳೆಗಳು, ನೀರು ಬುಡ್ಡೆಗಳು, ಚಿಕ್ಕ ಚಿಕ್ಕ ಗಡ್ಡೆಗಳು, ಅಥವಾ ಗರ್ಭಚೀಲ ಬೆಳೆದೇ ಹೋದರು, ಟ್ಯೂಬ್ಗಳು ಬೆಳೆದೇ ಹೋದರೂ ನೋಡಿ ಅದಕ್ಕೆ ಸಂಬಂಧಪಟ್ಟಿದ್ದು ಮಾತ್ರೆಗಳು. ಪಿ ಸಿ ಓ ಡಿ ಎಲ್ಲ ಪ್ರಾಬ್ಲಮ್ಗೂ ಈ ಮಾತ್ರೆ ಬಳಸ್ಕೋಬೋದು. ಇದ್ರ ಜೊತೆಗೆ ನಾವು ಇನ್ನೂ ಸ್ವಲ್ಪ ಪೌಡ್ರುಗಳು ಕೊಡ್ತೀವಿ. ಇದನ್ನು ಬಳಸ್ಕೊತ ಬಂದರೆ ಒಂದರಿಂದ ಎರಡು ಮೂರು ತಿಂಗಳಲ್ಲಿ ಆ ಸಮಸ್ಯೆ ಕ್ಲಿಯರಾಗಿ ನಿಮಗೆ ಕಂಪ್ಲೀಟಾಗಿ ಮಕ್ಕಳಾಗುತ್ತೆ. ಒಂದನೇ ತಿಂಗಳಲ್ಲಿ ಗರ್ಭ ನಿಲ್ಬೋದು, ಎರಡನೇ ತಿಂಗಳಲ್ಲಿ ಗರ್ಭ ನಿಲ್ಬೋದು, ಮೂರನೇ ತಿಂಗಳಲ್ಲಿ ಕಂಪಲ್ಸರಿ ನಿಲ್ಲುತ್ತೆ. ಒಂದರಲ್ಲಿ ನಿಂತಿಲ್ಲ ಅಂದರೆ ಮೂರನೇ ತಿಂಗಳಲ್ಲಿ ಖಂಡಿತವಾಗ್ಲೂ ನಿಲ್ಲುತ್ತೆ. ಇದನ್ನು ಈ ಮಕ್ಕಳು ಆಗದೇ ಇದ್ದ ಸಮಸ್ಯೆ ಇದ್ದಾಗ ದಯವಿಟ್ಟು ಗಂಡ ಹೆಂಡತಿ ಇಬ್ಬರೂ ನನ್ನ ಹತ್ರ ಮಾತಾಡಿ. ಯಾಕಂದರೆ ಕೆಲವರು ಗಂಡನಿಗೆ ಸಮಸ್ಯೆ ಇದ್ದರೂ ಹೇಳ್ಕೊಳಕ್ಕೆ ನಾಚಿಕೆ ಪಟ್ಟು ಅವ್ರು ಹೇಳ್ಕೊಂಡಿರಲ್ಲ, ಕೆಲವರು ಹೆಂಡ್ತಿಗೆ ಸಮಸ್ಯೆ ಇದ್ದರೂ ಹೇಳ್ಕೊಂಡಿರಲ್ಲ. ಇಬ್ಬರೂ ಸರಿಯಾದ ಸಮಸ್ಯೆ ಯಾರಿಗಿದೆ ಅಂತ ಹೇಳಿದ್ರೆ ನಾನು ಅದಕ್ಕೆ ತಗ್ಗಿದ್ದಾಗ ನಿಮ್ಮ ಔಷಧಿ ಕೊಟ್ಕೊಡ್ತೀನಿ, ಕಳಿಸ್ಕೊಡ್ತೀನಿ, ಅಥವಾ ನೀವು ಬಂದು ತಗೊಂಡು ಹೋಗ್ಬೋದು. ಇಬ್ಬರೂ ಬಂದು ಒಂದ್ಸಲಿ ಭೇಟಿಯಾಗಿ ಅಥವಾ ಇಬ್ಬರೂ ಕಾಲ್ ಮಾಡಿ ನನ್ನ ಹತ್ರ ಮಾತಾಡಿ. ಇಲ್ಲ ಪರಿಪೂರ್ಣವಾಗಿ ನಿಮ್ಮ ಭಾಗಸ್ವಾಮಿ ಯಾರಿದ್ದಾರೆ, ಅವ್ರಿಗೆ ಏನು ಸಮಸ್ಯೆ ಇದೆ ಅಂತ ನೀವು ತಿಳ್ಕೊಂಡು ಆವಾಗ ಕಾಲ್ ಮಾಡಿದ್ರೆ ನಾನು ಅದಕ್ಕೆ ಸ ಸರಿಯಾದ ಔಷಧಿಗಳನ್ನು ಕೊಡ್ತೀನಿ. ಇನ್ನು ನಿಮಗೆ ಥೈರಾಯ್ಡ್ ಇರಲಿ, ನಮ್ಮಲ್ಲಿ ಔಷಧಿ ಸಿಗುತ್ತೆ. ಅಥವಾ ಗ್ಯಾಂಗ್ರೀನ್ ಇರಲಿ, ಮತ್ತು ಕೆಲವ್ರಿಗೆ ಅಲ್ಸರ್ ಆಗಿರಲಿ, ಟಿ ಬಿ ಕಾಯಿಲೆಗೆ ಔಷಧಿ ಸಿಗುತ್ತೆ. ಇನ್ನು ಕೆಲವ್ರಿಗೆ ಈ ಫೈಲ್ಸ್, ಒಂಬತ್ತು ಫೈಲ್ಸ್ ಇದೆ, ಫಿಶರು, ಪಿಸ್ತೂಲ, ಬಗಂದ್ರ, ರಕ್ತ ಮೊಳೆ, ಕೀವು ಹಿಡಿಯೋದು, ಮೊಳಕೆಗಳು ಬರೋದು, ಸೂಜಿಗಳ ಥರ ಸುಚ್ಚೋದು, ಒಳಗಡೆನೇ ಸುಚ್ಚೋದು, ಲೈಟಾಗಿ ನೋವಿರೋದು, ಈ ಎಲ್ಲ ಒಂಬತ್ತು ರೀತಿ ಫೈಲ್ಸ್ ಯಾವುದೇ ಇದ್ದರೂ ಕಂಪ್ಲೀಟಾಗಿ ರೆಡಿ ರೆಡಿ ಆಗುತ್ತೆ. ಇದರಲ್ಲಿ ಯಾವುದಿದೆ ಅನ್ನೋದ್ರ ಮೇಲೆ ಫಿಶರು, ಪಿಸ್ತೂಲ, ಬಗಂದ್ರ ಇದಕ್ಕೆ ಮಾತ್ರ ಎರಡು ಎರಡು ತಿಂಗಳು ಬೇಕಾಗ್ಬೋದು. ಇನ್ನು ಮಿಕ್ಕಿದ್ದೆಲ್ಲ ಒಂದು ಇಪ್ಪತ್ತೊಂದು ದಿವಸ ಅಥವಾ ಒಂದು ಹನ್ನೊಂದು ದಿವಸದಲ್ಲಿ ಎಲ್ಲ ಫೈಲ್ಸು ಕ್ಲಿಯರ್ ಆಗುತ್ತೆ.
ನೆಮ್ಮದಿಯಾಗೆ ನಿಧಾನಕ್ಕೆ ಪಥ್ಯ ಇದ್ದು ಮಾಂಸಾಹಾರ, ಈ ನಂಜು ಪದಾರ್ಥಗಳು, ಹಿಟ್ಟು ಪದಾರ್ಥಗಳನ್ನ ಬಿಟ್ಟು ಬಳಸ್ಕೊತ ಬಂದರೆ ಕಂಪ್ಲೀಟಾಗಿ ಆ ಸಮಸ್ಯೆ ಅನ್ನೋದು ಕ್ಲಿಯರ್ ಆಗುತ್ತೆ. ಇನ್ನು ನಿಮಗೆ ಗಜಕರ್ಣ, ಗಜಕರ್ಣ ಕುಷ್ಠ ಚರ್ಮ ವ್ಯಾಧಿ, ಬಿಳಿ ತೊನ್ನು, ಶ್ವೇತ ಕುಷ್ಠಿ ಅಂತಾರೆ. ಬಿಳಿ ತೊನ್ನಿಗೂ ಔಷಧಿ ಇದೆ. ಅದು ಎಲ್ಲರಿಗೂ ಆಗಲ್ಲ, ಕೆಲವ್ರಿಗಾಗುತ್ತೆ, ಕೆಲವ್ರಿಗಾಗಲ್ಲ. ಅದು ಎಷ್ಟು ವರ್ಷ ಆಗಿದೆ ಅಂತ ನಮಗೆ ತಿಳಿಸ್ಕೊಟ್ರೆ ಅದ್ರ ಮೇಲೆ ನಾನು ಔಷಧಿ ಕೊಡ್ತೀನಿ, ಅದಕ್ಕೂ ನೀವೇ ಬಳಸ್ಕೋಬೋದು. ಇನ್ನು ನಿಮಗೆ ಮಾಮೂಲಿ ಈಗ ಬರೋ ನ್ಯಾಚುರಲಾಗಿ ಅಂಟು ರೋಗಗಳು ಏನೇನು ಚರ್ಮ ರೋಗ, ಸ್ಕಿನ್ ಪ್ರಾಬ್ಲಮ್ಸ್ ಬರುತ್ತೆ, ಈ black fungus, white fungus, ring worm, box type ಇರೋದು, ಈ ಗುಳ್ಳೆಗಳು ಬರೋದು, ಕಿವಿಡಿಯೋದು, ಗಜ್ಜಿ, ತಾಮ್ರ, ಇದೆಲ್ಲ ಚರ್ಮ ರೋಗಕ್ಕೂ ಔಷಧಿ ನಮ್ಮ ಹತ್ರ ಆಯಿಲ್ಸು ಹೊಟ್ಟೆಗೆ ಮೆಡಿಸಿನ್ ಸಿಗುತ್ತೆ. ಇದಕ್ಕೂ ಧಾರಾಳವಾಗಿ ಬಳಸ್ಕೊಳ್ಳಿ. ಯಾರು ದಯವಿಟ್ಟು ಇದರಿಂದ ಸೈಡ್ ಎಫೆಕ್ಟ್ ಇದೆಯಾ ಅಂತ ಮಾತ್ರ ಕೇಳಬೇಡಿ. ನಾನು ಕೊಡೋ ವೈದ್ಯದಲ್ಲಿ ಯಾವುದೇ ಥರ ಸೈಡ್ ಎಫೆಕ್ಟ್ ಇಲ್ಲ. ನನ್ನ ಹತ್ರ ಮುನ್ನೂರು ಗ್ರಂಥ, ಒಂದು ನಾಲ್ಕೈದು ತಾಳೆಗರಿ ಗ್ರಂಥಗಳನ್ನ ಆಧಾರ ಮಾಡಿ ಎಲ್ಲ ಸಾಕ್ಷಿ, ಯಾವ ಔಷಧಿ ಕೊಟ್ಟರೆ ಏನಾಗುತ್ತೆ ಏನಾಗಲ್ಲ ಅಂತ ಎಲ್ಲವನ್ನು ನಿರ್ಣಯ ಮಾಡಿ ಸರಿಯಾದ ಔಷಧಿ ಕೊಡ್ತೀನಿ. ನಾನು ಕೊಡೋ ಔಷಧಿಲಿ ಯಾವುದೇ ಥರ ಸೈಡ್ ಎಫೆಕ್ಟ್ ಬರಲ್ಲ. ಆಲ್ಮೋಸ್ಟ್ ಐದು ಆಯುರ್ವೇದ ಔಷಧಿದಲ್ಲೇ ಸೈಡ್ ಎಫೆಕ್ಟ್ ಅನ್ನೋದೇ ಇಲ್ಲ. ಕೆಲವರು ಏನೇನೋ ಮಿಕ್ಸ್ ಮಾಡಿ ಕೊಡೋದ್ರಿಂದ, ಸರಿಯಾಗಿ ಗೊತ್ತಿಲ್ದಿರ ಕೊಡೋದ್ರಿಂದ ಸೈಡ್ ಎಫೆಕ್ಟ್ ಬರ್ಬೋದು ಅಷ್ಟೇ. ಎಲ್ಲ ಥರ ಸ್ಕಿನ್ ಪ್ರಾಬ್ಲಮ್ಸ್ ಇದ್ದರೂ ನಾನು ಔಷಧಿ ಕೊಡ್ತೀನಿ. ಹೈ ಬಿ ಪಿ ಆಗಿ ಪಕ್ಷವಾತ ಆಗಿದ್ದರು ಅಥವಾ ಲೋ ಬಿ ಪಿ ಆಗಿ ಪಕ್ಷವಾತ ಆಗಿದ್ದರು, ಬ್ರೈನಲ್ಲಿ ಕ್ಲಾಟ್ ಆಗಿ ಅಥವಾ ಬಾಡಿಯಲ್ಲಿ ಕ್ಲಾಟ್ ಆಗಿ, ಎಲ್ಲೇ ನರಗಳಲ್ಲಿ ಕ್ಲಾಟ್ ಆಗಿ ನಿಮಗೆ ಈ ಪ್ಯಾರಾಲಿಸಿಸ್ ಅನ್ನೋ ಸಮಸ್ಯೆ ಬಂದಿದ್ದರೂ ಕೂಡ ಅದಕ್ಕೆ ಔಷಧಿಗಳನ್ನು ಸಿಗುತ್ತೆ. ಧಾರಾಳವಾಗಿ ನೀವು ಬಳಸ್ಕೋಬೋದು, ಅದಕ್ಕೇನು ತೊಂದರೆ ಇಲ್ಲ. ಇನ್ನೂ ನಿಮ್ಗೆ ಯಾವುದೇ ಥರ ವೆರಿಕೋಸ್ ಸಮಸ್ಯೆ ಇರಲಿ ಅಥವಾ ನರಗಳ ಸಮಸ್ಯೆ ಇರಲಿ, ಒಂದು ಸೈಡ್ ತಲೆನೋವು ಇರಲಿ, ಎರಡು ಸೈಡ್ ತಲೆನೋವು ಇರಲಿ, ಈ ಮೆದುಳಿನ ಸಮಸ್ಯೆ, ಕೆಲವು ಮಕ್ಕಳಿಗೆ ಬುದ್ಧಿಮಾಂದ್ಯ ಇರಲಿ, ಇದಕ್ಕೆಲ್ಲದಕ್ಕೂ ನಮ್ಮಲ್ಲಿ ಔಷಧಿ ಸಿಗುತ್ತೆ. ಇನ್ನೊಂದೇನೆಂದರೆ ಗಂಡ ಹೆಂಡ್ತಿ ಕಿತ್ತಾಟ ಹೊಡೆದಾಟಕ್ಕೂ ನಮ್ಮಲ್ಲಿ ಔಷಧಿ ಸಿಗುತ್ತೆ. ಇದಕ್ಕೆ ಎಲ್ಲರೂ ಫೋನ್ ಮಾಡಬೇಡಿ, ಯಾರಿಗಂದ್ರೆ ಅವ್ರಿಗೆ ಕೊಡಲ್ಲ. ನಿಜವಾದ ಗಂಡ ಹೆಂಡ್ತಿ ಇದ್ದರೆ ಮಾತ್ರ ನಾನು ಅದಕ್ಕೆ ಔಷಧಿ ಕೊಟ್ಟು ಅವ್ರ ಸಂಸಾರ ಸರಿ ಹೋಗ್ಬೇಕು, ಅವ್ರ ಗಂಡ ಹೆಂಡ್ತಿ ಸುಖವಾಗಿ ಬಾಳೋ ಥರ ಮಾತ್ರ ಮಾಡ್ತೀನಿ. ಇನ್ನು ಕೆಲವ್ರಿಗೆ ಏನಾದರೂ ಬೇರೆ ಬೇರೆ ಸಮಸ್ಯೆಗಳಿದ್ರು ಕಾಲ್ ಮಾಡಿದ್ರೆ ನಾನು ಅದಕ್ಕೆ ಸಂಬಂಧಪಟ್ಟ ಧೂಪುಗಳಾಗಲಿ ಅಥವಾ ಕಾವಾಗಲಿ ಕೊಡ್ತೀನಿ. ಅದನ್ನು ಕೂಡ ನೀವು ಬಳಸ್ತಾ ಬರ್ಬೋದು. ನಿಮ್ಮ ಸಮಸ್ಯೆ ಏನಿದೆ ಅಂತ ನಾನು ಕಾಲ್ ಮಾಡಿ ತಿಳಿಸಿ, ಅದಕ್ಕೆ ಔಷಧಿ ಇದ್ದರೆ ನಾನು ಇದೆ ಅಂತೀನಿ, ಇಲ್ಲಾಂದರೆ ಇಲ್ಲ ಅಂತ ಹೇಳ್ತೀನಿ. ನಿಮ್ಗೆ ಎಲ್ಲ ಥರ ನೋವುಗಳು, ವಾತಗಳು, ಆಲ್ಮೋಸ್ಟ್ ನಿಮಗಿರೋ ಸಮಸ್ಯೆಗಳಲ್ಲಿ ಒಂದು ಎಪ್ಪತ್ತು ಪರ್ಸೆಂಟ್ ಸಮಸ್ಯೆಗಳಿಗೆ ನನ್ನ ಹತ್ರ ಔಷಧಿಗಳು ಸಿಗುತ್ತೆ. ಪಿತ್ತಕೋಶದಲ್ಲಿ ಕಲ್ಲಿದ್ದರು, ಮೊಣಕಾಲಲ್ಲಿ ಕಲ್ಲಿದ್ದರು, ಕಿಡ್ನಿ ಸ್ಟೋನಲ್ಲಿ ಕಲ್ಲಿದ್ದರು ಕೂಡ ಕಂಪ್ಲೀಟಾಗಿ ಇಪ್ಪತ್ತೊಂದು ದಿವಸದಲ್ಲಿ ಕ್ಲಿಯರ್ ಆಗುತ್ತೆ. ಪಿತ್ತಕೋಶದ ಮಾತ್ರ ಒಂದು ನಲ್ವತ್ತು ದಿವಸ ಬೇಕು, ಇನ್ನು ಮಿಕ್ಕಿದ್ದು ಎಲ್ಲಕ್ಕೂ ರೆಡಿ ಮಾಡ್ಬೋದು. ಈ ಥರ ಸಮಸ್ಯೆಗಳಿದ್ದವ್ರು ನಂಗೆ ಕಾಲ್ ಮಾಡಿ ಔಷಧಿ ಸಿಗುತ್ತೆ, ಅಥವಾ ಡೈರೆಕ್ಟಾಗಿ ಇಲ್ಲಿಗೆ ಬಂದೋಗಿ. ನಮಸ್ತೆ.